ನಮಸ್ಕಾರ.
ಏನು ಶೇಪ್ ಐತಲ್ಲ ಸರ್, ಹಿಂಗೆ ಮಾಡ್ಬೇಕು.
ಈ ವರ್ಷ
ಇಲ್ಲ ಇಲ್ಲ, ಲೇಟ್ ಆಗುತ್ತೆ.
ಚೆನ್ನಮ್ಮನ ಕಿತ್ತೂರಿನಲ್ಲಿ ಚೆನ್ನಮ್ಮನ ಕಿತ್ತೂರು ಉತ್ಸವ 2025ರನ್ನು ನಾವು ಅಕ್ಟೋಬರ್ 23, 24, 25, 5 ತಾರೀಖುಗಳಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ.
ಈ ಕಾಲಮ್ ಇದೆಯಲ್ಲಪ್ಪ, ಇದು ಮೇಲಿಂದು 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 ಅದು ಆ ಲೆವೆಲಿಗೆ ಸ್ಟ್ರೇಟ್ ಮಾಡಿಸ್ಬಿಟ್ರೆ ಇವೆಲ್ಲ ಹೋಗ್ಬಿಡ್ತವೆ. ಬರೀ ಈ ಪಿಲ್ಲರ್ಗಳು ಅಷ್ಟೇ ಕಾಣಿಸ್ತವೆ.
ವಿಜೃಂಭಣೆಯಿಂದ ಎಲ್ಲ ಆಚರಣೆ ಮಾಡಲಿಕ್ಕೆ ಸಕಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೀವಿ.
ಇವು ಕಾಣ್ದಂಗೆ ಯಾವ ಕಾಣುತ್ತೆ? ಅದು ಯಾವುದು ಕಾಣಿಸಲ್ಲ, ಇದು ಕಾಣಿಸುತ್ತೆ. ಇದು ಹಿಂಗೆ ಕರ್ಡ್ ಐತಲ್ಲ, ಅದಷ್ಟೇ ಕಾಣಿಸುತ್ತೆ.
ವಿವಿಧ ಉಪಸಮಿತಿಗಳ ರಚನೆಯನ್ನು ಮಾಡಿಕೊಂಡು
ನಡುವೆ ಪೂರ್ತಿ ಫ್ಲಾಟ್ ಆಗ್ಬಿಡುತ್ತೆ. ಅದು ಕಾಣದಂಗೆ ಮಾಡಿಸಂತ, ಅದು ಕಾಣದಂಗೆ ಮಾಡೋದು ಭಾರಿ ಕಷ್ಟ ಅವಾಗ.
ಎಲ್ಲ ಅಧಿಕಾರಿಗಳ ತಂಡ, ಮಾನ್ಯ ಶಾಸಕರು, ಎಲ್ಲ ಸಿಬ್ಬಂದಿಗಳು ಒಂದಾಗಿ ಕೆಲಸ ಮಾಡಿ ಎಲ್ಲ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೀವಿ.
ಹಲೋ, कर्व्ड है, बीच में फ्लैट है, 40 बाई 60 इधर।
ಇವತ್ತು ಕಿತ್ತೂರು ಕೋಟೆನಲ್ಲಿ ನಾವೆಲ್ಲರೂ ಬಂದು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀವಿ.
आप विजिट भी कर सकते हो।
ಎಲ್ಲ ಉಪ ಸಮಿತಿಗಳ ಕೆಲಸಗಳನ್ನು ಇವತ್ತು ನಾವು ರಿವ್ಯೂ ಮಾಡಿ
हमें 20 30 चाहिए। देख देख तो लो। हाँ,
ಅವರಿಗೆ ಯಾವ ರೀತಿಯ
पीवीसी नहीं, हमें बेसिकली वो इसके लिए चाहिए, साउंड अब्जॉर्प्शन के लिए चाहिए।
ಇನ್ನೂ ಹೆಲ್ಪ್ ಬೇಕಾಗಿದೆ ಅದರ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ವರ್ಷ ಹಿಂದಿನ ವರ್ಷದಂತೆ ಬಹಳ ವಿಜೃಂಭಣೆಯಿಂದ ನಾವು ಚೆನ್ನಮ್ಮ ಉತ್ಸವವನ್ನು, ಕಿತ್ತೂರು ಉತ್ಸವವನ್ನು ಆಚರಣೆ ಮಾಡ್ತೀವಿ.
इको बहुत होता है। जी।
ಖ್ಯಾತ್ಯ ಗಾಯಕಿ ಅನುರಾಧ ಭಟ್ರವರನ್ನು ನಾವು 23ನೇ ತಾರೀಕು ಆಮಂತ್ರಣವನ್ನು ಕೊಟ್ಟಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ. 24ನೇ ತಾರೀಕು ಸಾರೆಗಮಪ ಟೀಮ್ ಅವರು ಬಂದು ಇಲ್ಲಿ ಪರ್ಫಾರ್ಮ್ ಮಾಡಲಿಕ್ಕಿದ್ದಾರೆ. 25ನೇ ತಾರೀಕು ಬಾಲಿವುಡ್ ಖ್ಯಾತ ಗಾಯಕಿ ನೀತಿ ಮೋಹನ್ ರವರು ಬರಲಿಕ್ಕಿದ್ದಾರೆ. ಅವರಿಗೆ ನಾವು ಇನ್ವಿಟೇಷನ್ ಕೊಟ್ಟಿದ ತಕ್ಷಣ ಕಿತ್ತೂರು ಉತ್ಸವದಲ್ಲಿ ಭಾಗಿಯಾಗಲಿಕ್ಕೆ ಅವರು ಉತ್ಸುಕತೆಯನ್ನು ತೋರಿಸಿ ಬರ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ಜೊತೆಯಲ್ಲಿ ಸ್ಥಳೀಯ ಆರ್ಟಿಸ್ಟ್ಗಳಿಗೆ ಆದ್ಯತೆಯನ್ನು ಕೊಟ್ಟು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆರ್ಟಿಸ್ಟ್ಗಳಿಗೆ ನಾವು ಆಮಂತ್ರಣವನ್ನು ಕೊಟ್ಟಿದ್ದೀವಿ. ಪ್ರತಿ ದಿವಸ ಮುಖ್ಯ ವೇದಿಕೆ ಇರ್ಬೋದು, ಎರಡು ಇನ್ನೂ ಉಪವೇದಿಕೆಗಳಿದ್ದಾವೆ, ಅದರಲ್ಲಿರ್ಬೋದು ಸಾಕಷ್ಟು ಕಲ್ಚರಲ್ ಹಾಗೂ ಲಿಟ್ರರಿ ಪ್ರೋಗ್ರಾಮ್ಸನ್ನು ನಾವು ಹಮ್ಮಿಕೊಂಡಿದ್ದೀವಿ. ಜೊತೆಯಲ್ಲಿ ಹಿಂದಿನ ವರ್ಷ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ನಾವು ಮಾಡಿದ್ದೀವಿ. ಅದೇ ರೀತಿಯ ವಿಜೃಂಭಣೆ ಈ ವರ್ಷವೂ ಮೆರವಣಿಗೆಯಲ್ಲಿ ಪ್ರೇಕ್ಷಕರಿಗೆ ಕಾಣಲಿಕ್ಕೆ ಆಗುತ್ತೆ ಅಂತ ತಮಗೆ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಈಗ ಸದ್ಯಕ್ಕೆ ನಮ್ಮ ಕೈಗೆ 4.5 ಕೋಟಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, 5 ಕೋಟಿ ಪೈಕಿ. ಇದರಲ್ಲೇ ಆಲ್ರೆಡಿ 3.5 ಕೋಟಿ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಸದ್ಯಕ್ಕೆ ನಮಗೆ ಯಾವುದೇ ತೊಂದರೆ ಇಲ್ಲ, ಅನುದಾನದ ಕೊರತೆ ಇಲ್ಲ. ಯಾರ್ಯಾರಿಗೆ ಏನೇನು ಪೇಮೆಂಟ್ಸ್ ಮಾಡಬೇಕೋ ಅದೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಹಿಂದಿನ ವರ್ಷದ ಏನು ಸಣ್ಣ ಪುಟ್ಟ ಪೆಂಡಿಂಗ್ ಪೇಮೆಂಟ್ಸ್ ಇತ್ತು, ಅದನ್ನು ತೀರಿಸಲಿಕ್ಕೆ ಈ ಅನುದಾನ ನಮಗೆ ಸಾಕಾಗುತ್ತೆ.
ಈ ಲಾಸ್ಟ್ ಟೈಮ್ ಮೀಟಿಂಗ್ ಸರ್, ಸ್ವಲ್ಪ ಕೆಲವೊಂದಿಷ್ಟು ಬದಲಾವಣೆ ಮಾಡ್ಬೇಕಂತೇಳಿ
ಕೇಳಿಸ್ತಾ ಇಲ್ಲ ಪ್ರಶ್ನೆ.
ಜ್ಯೋತಿಗಳು ಸ್ವಲ್ಪ ಪರವಾಗಿ ಬರುತ್ತೆ, ಅದನ್ನ ಸ್ವಲ್ಪ ಬದಲಾವಣೆ ಮಾಡ್ರಿ.
ಎಲ್ಲ ಸಲಹೆಗಳನ್ನು ನಾವು ಸ್ವೀಕಾರ ಮಾಡಿದ್ದೀವಿ.
ಇದೇ ರೀತಿ ಲೆಟ್ರು ಒಂದು ಒಂದೇ ಕೊಟ್ಟು ಬಂದು ಇದನ್ನ ಕಳಿಸ್ಬಿಡ್ತೀರ ನನಗೆ?
ಎಲ್ಲ ಸಲಹೆಗಳನ್ನು ನಮ್ಮ ಉಪಸಮಿತಿಗಳಲ್ಲಿ ಪುನಃ ಚರ್ಚೆ ಮಾಡಿ ಆ ಸಲಹೆಗಳನ್ನು ನಾವು ಈ ವರ್ಷ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಸೊ ನಾವು ಯಾವಾಗಲೂ ಜಿಲ್ಲಾಡಳಿತದಿಂದ ಇರ್ಬೋದು, ಸರ್ಕಾರ ಮಟ್ಟದಿಂದ ಇರ್ಬೋದು, ಎಲ್ಲ ಸಲಹೆಗಳನ್ನು ಸ್ವೀಕಾರ ಮಾಡ್ತೀವಿ. ಇನ್ನೂ ಏನಾದರೂ ಸಲಹೆಗಳು ಇವತ್ತು ಇದ್ದಾವೆ ಅಂದ್ರೂ ನಾವು ಅದನ್ನು ಸ್ವೀಕಾರ ಮಾಡಿ ವಿಜೃಂಭಣೆಯಿಂದ ಎಲ್ಲರೂ ಒಂದಾಗಿ ಕೈ ಜೋಡಿಸಿ ಈ ಕಿತ್ತೂರು ಉತ್ಸವ ಆಚರಣೆ ಮಾಡೋಣ ಅಂತ ಇವತ್ತು ತಮ್ಮ ಮುಖಾಂತರ ಎಲ್ಲರಿಗೂ ಹೇಳಲಿಕ್ಕೆ ಬಯಸುತ್ತೇನೆ.
ಸರ್ ಈಗ ಸರ್ ಒಂದೇ ಬಿಡ್ತೀನಿ ಸರ್. ಈಗ ಸರ್ ಈಗ MLRC ಇದೆ, ಏರ್ಫೋರ್ಸ್ ಇದೆ. ಇಲ್ಲಿ ಜನರಿಗೆ ಒಂದು ಪ್ರೇರಣೆ ಆಗಲಿ ಅಂತ ಹೇಳಿ ಸರ್ಕಾರ ಈ ಭಾಗದಲ್ಲಿ ಮಾಡಿರ್ತದೆ. ಅವ್ರು ಯಾವುದೂ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗೋದಿಲ್ಲ. MLRCದವರಾಗಿರ್ಬೋದು, ಏರ್ಫೋರ್ಸ್ ಅವರಾಗಿರ್ಬೋದು, ಅವ್ರನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳೋಕೆ ತಾವು ಮನಸ್ಸು ಮಾಡಿರೋದು ಆಗ್ತದೆ. ಮತ್ತು ಬೇರೆ ಕಾರ್ಯಕ್ರಮ ಇಲ್ಲಿ ಬಂದು ಅವರು ಕನಿಷ್ಠ ಮೆರವಣಿಗೆಯಲ್ಲಿ ಒಂದು ಅವ್ರದ್ದು ತಂಡ ಬಂದರೆ ಒಂದು ಬೇರೆಯವರಿಗೆ ಒಂದು ಸ್ಫೂರ್ತಿ ಆಗ್ತದೆ, ಪ್ರೇರಣೆ ಆಗ್ತದೆ ಅನ್ನುವಂಥದ್ದು.
ಈ ವರ್ಷ ನಾನು ಮತ್ತೆ ಟ್ರೈ ಮಾಡ್ತೀನಿ.
ಅಲ್ಲ, ಹೋದ ವರ್ಷನೂ ಟ್ರೈ ಮಾಡಿದ್ವಿ.
ಹೋದ ವರ್ಷನೂ ಬಹಳ ಟ್ರೈ ಮಾಡಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ಯುವಕರಿಗೆ ಏರ್ ಶೋ ತೋರಿಸೋಣ ಅಂತ ಹೇಳಿ ಟ್ರೈ ಮಾಡಿದ್ದೀವಿ.
Air show, air show.
ದುರದೃಷ್ಟವಶಾತ್ತು ಅದು ಆಗಿರಲಿಲ್ಲ. ಈ ವರ್ಷನೂ ನಾವು ಪ್ರಯಾಸ ಮಾಡಿದ್ದೀವಿ. ಆದರೆ ನಿಮ್ಮ ಸಲಹೆ ಏನಿದೆ ಅದರ ಮೇಲೆ ಈಗ ನಾವು ಬೆಳಗಾವಿಗೆ ಹೋಗಿ ಅವರ ಜೊತೆ ಚರ್ಚೆ ಮಾಡಿಕೊಂಡು ಅವರು ಯಾವ ರೀತಿ ಭಾಗಿಯಾಗಲಿಕ್ಕೆ ಸಾಧ್ಯವಿದೆಯೋ ಅವ್ರ ಜೊತೆ ನಾವು ಮಾತಾಡ್ತೀವಿ.
ಕಿತ್ತೂರು ಉತ್ಸವ ಅನ್ನೋದು ಹೇಗಾಗ್ಬಿಟ್ಟಿದೆ ಅಂದ್ರೆ, ಅಲ್ಲ, ಕಿತ್ತೂರು ಉತ್ಸವ ಅನ್ನೋದು ಹೇಗಾಗ್ಬಿಟ್ಟಿದೆ, ಎಲ್ಲಾನು ಲಾಸ್ಟ್ ಮೂಮೆಂಟಿಗೆ ಮಾಡ್ತೀರಿ. ಇವೆಲ್ಲ ಪ್ರಿಪ್ರೇಷನ್ ಮಾಡ್ಕೊ ಒಂದ್ ತಿಂಗಳು ಟೈಮ್ ಇರುತ್ತೆ. ಸರ್ಕಾರದಿಂದ ದುಡ್ಡು ಕೊಡೋದು, ಅದೇ ಅಭಿವೃದ್ಧಿ ಪ್ರಾಧಿಕಾರದ ದುಡ್ಡಿದೆ, ಅದ್ರಲ್ಲಿ 4 ಕೋಟಿ ರೂಪಾಯಿ ತಗೊಳ್ತೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಅಭಿವೃದ್ಧಿ ಪ್ರಾಧಿಕಾರದಿಂದ ಇವತ್ತು ಈ ಸತಿ ನಾವು ದುಡ್ಡು ತಗೊಂಡಿಲ್ಲ.
ಹೋದ ವರ್ಷ ತಗೊಂಡ್ರಿ ಗೌಡ್ರೆ, ಹೋದ ವರ್ಷ ತಗೊಂಡ್ರಿ.
ಈ ಸತಿ ನಾವು ತಗೊಂಡಿಲ್ಲ ಅಭಿವೃದ್ಧಿ ಪ್ರಾಧಿಕಾರದಿಂದ. ಸರ್ಕಾರದಿಂದ ಸ್ಪೆಷಲಿ ಕಿತ್ತೂರು ಉತ್ಸವಕ್ಕೋಸ್ಕರ ಅಂತಲೇ ಹೇಳಿ ವಿವಿಧ ಅಕೌಂಟ್ಸಿಂದ ಅವರು ನಮಗೆ ರಿಲೀಸ್ ಮಾಡಿ ಸದ್ಯಕ್ಕೆ 4.5 ಕೋಟಿ ಮಂಜೂರು ಮಾಡಿಬಿಟ್ಟಿದ್ದಾರೆ.
ಈ ಸರಿ ಉತ್ಸವವನ್ನ ಬಿಟ್ಟಿ
ಅದರಲ್ಲಿ 3.5 ಕೋಟಿ ಬಿಡುಗಡೆನೂ ಮಾಡಿದ್ದಾರೆ.
ಅಲ್ಲ,
ಹೆಸರಲ್ಲೇ ಮಾಡೋ ರೀತಿ ಆಗ್ತಾ ಇದೆ ಅನ್ನುವಂಥದ್ದು. ಯಾಕಂದ್ರೆ ಯಾವುದೇ ಪ್ಲಾನ್ ಇಲ್ಲ, ಏನಿಲ್ಲ. ಏಕಾಏಕಿ ಒಂದ್ ವಾರ 15 ದಿನ ಬಿಫೋರ್ ಬಂದು ಸರಿಯಾದ ರೀತಿಯಲ್ಲಿ ಈ ಸರಿ ನಿರ್ವಹಣೆನ ಆಗ್ಲಿಲ್ಲ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇರುವಂಥದ್ದು.
ಆ ರೀತಿ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಏನೇನು ಪ್ಲ್ಯಾನಿಂಗ್ ಮಾಡಬೇಕೋ ಯೂಶಲಿ ಲಾಸ್ಟ್ 20-30 ದಿವಸದಲ್ಲೇ ನಾವು ಮಾಡೋದು ಪ್ಲ್ಯಾನಿಂಗ್. ಹಿಂದಿನ ವರ್ಷ ತಾವೆಲ್ಲರೂ ನೋಡಿದಿರಿ, ಬಹಳ ಅದ್ಧೂರಿಯಾಗಿ ನಾವು ಆಚರಣೆ ಮಾಡಿದ್ದೀವಿ. ಈ ವರ್ಷನೂ ತಮಗೆ ನಾನು ಭರವಸೆಯನ್ನು ನೀಡ್ತಾ ಇದ್ದೀನಿ, ಅದಕ್ಕಂತ ಜಾಸ್ತಿ ವಿಜೃಂಭಣೆಯಿಂದ ನಾವು ಕಿತ್ತೂರು ಉತ್ಸವ ಆಚರಣೆ ಮಾಡ್ತೀವಿ.
ಇರೋದು ಒಂದಿನ ಉಳಿದಿದೆ.
ಯಾವುದೇ ಇಲಾಖೆಯಿಂದ ಇರ್ಬೋದು, ಅಧಿಕಾರಿಗಳಿಂದ ಇರ್ಬೋದು, ಜನಪ್ರತಿನಿಧಿಗಳಿಂದ ಇರ್ಬೋದು, ಟೀಕೆ ಬರದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು.
ಅಲ್ಲ, ಕಿತ್ತೂರು ರಾಷ್ಟ್ರ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ಬೇಕು. ಸೊ ಅದು ಎಲ್ಲೋ ಒಂದ್ ಕಡೆ ಸ್ಥಳೀಯ ಮಟ್ಟಕ್ಕೆ ಸೀಮಿತ ಮಾಡ್ತಾ ಇದ್ದಾರೆ ಅಂತ.
ಓನ್ಲಿ ಕಿತ್ತೂರು ಸೀಮಿತ ಮಾಡ್ತಾ ಇದ್ದಾರೆ. ಈ ಕಡೆ ಧಾರವಾಡದವರು ಸೀಮಿತ ಮಾಡ್ಬೇಕು, ಈ ಕಡೆ ಬೆಳಗಾವದವರು ಸೀಮಿತ ಮಾಡ್ಬೇಕು.
ನನ್ನ ಪ್ರಕಾರ ಈ ವರ್ಷದ ಕಿತ್ತೂರು ಉತ್ಸವ ಇಡೀ ರಾಜ್ಯನೇ ಅಲ್ಲ, ಇಡೀ ದೇಶ ನೋಡಿ ಒಂದು ಹೆಮ್ಮೆ ರೀತಿಯಲ್ಲಿ ನೋಡುತ್ತೆ.
ಅಲ್ಲ, ನಿಮ್ಮ
ಆ ರೀತಿಯ ಏನಂದರೆ, ಈ ಸತಿ ನಾವು ಖ್ಯಾತ ಎಲ್ಲ ನಮ್ಮ ಪರ್ಫಾರ್ಮರ್ಸ್ನು ನಾವು ಕರಿತಾ ಇದ್ದೀವಿ.
ಏನ್ ವಿಶೇಷ ಇದೆ ಸರ್ ಹೆಮ್ಮೆ
ಮೆರವಣಿಗೆನಲ್ಲಿನೂ ಹಿಂದಿನ ವರ್ಷ 200 ವರ್ಷದ ವಿಜಯೋತ್ಸವದಲ್ಲಿ ಹೆಂಗೆ ಆಚರಣೆ ಮಾಡಿದ್ದೀವೋ ಅದೇ ರೀತಿ ಆಚರಣೆ ನಾವು ಈ ವರ್ಷನೂ ಮಾಡಿದ್ದೀವಿ. ಮಾಧ್ಯಮದ ನಮ್ಮ ಸಮ್ಮಿತ್ರರು ಹಿಂದಿನ ವರ್ಷ ಮೆರವಣಿಗೆಯದ ಇಡೀ ರೂಪರೇಷೆಗಳನ್ನ ನೋಡಿ ಬಹಳ ಅಪ್ರಿಷಿಯೇಟ್ ಮಾಡಿದ್ದಾರೆ. ಈ ರೀತಿಯ ಮೆರವಣಿಗೆ ಇಲ್ಲಿ ಮಠ ಕಿತ್ತೂರು ಉತ್ಸವದಲ್ಲಿ ನಾವು ನೋಡಲಿಲ್ಲ ಅಂತ ಎಲ್ಲ ಮಾಧ್ಯಮದ ಸಮ್ಮಿತ್ರರು ನಮಗೆ ಹೇಳಿದ್ದಾರೆ. ಅದೇ ಸ್ಟ್ಯಾಂಡರ್ಡ್ನು ಕಡಿಮೆ ಮಾಡದೆ ಈ ವರ್ಷನೂ ನಾವು ನೋಡ್ಬೋದು.
ಸರ್, ಈಗ ಖ್ಯಾತನಾಮರ ಕೈಯಿಂದ ಉತ್ಸವ ಉದ್ಘಾಟನೆ ಮಾಡಬೇಕು ಅನ್ನುವಂಥದ್ದು ಬಹಳ ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಬಟ್ ಅದು ಯಾವ ವರ್ಷನೂ ಸಾಧ್ಯನೇ ಆಗ್ತಾ ಇಲ್ಲ. ಹೇಗೆ ಮೈಸೂರು ದಸರಾವನ್ನ ಒಬ್ಬ ಖ್ಯಾತನಾಮರಿಂದ ಉದ್ಘಾಟನೆ ಮಾಡಿಸ್ತಾರೋ, ಅದೇ ರೀತಿ ನಮ್ಮ ಕಿತ್ತೂರು ಉತ್ಸವವನ್ನು ಅಂತ ಒಬ್ಬ ಪ್ರಸಿದ್ಧ ವ್ಯಕ್ತಿಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅನ್ನೋಂಥದ್ದು ಈ ಭಾಗದ ಜನರ ಬೇಡಿಕೆ ಆಗಿತ್ತು. ಅದು ಯಾವ ವರ್ಷನೂ ಈಡೇರ್ತಾ ಇಲ್ಲ.
ಅವ್ರ ಜೊತೆ ಇನ್ನೊಂದು ಅವ್ರ ಪೂರಕ ಸರ, ಅವ್ರ ಗೌಡ್ರ ಪೂರಕ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರ ಮೇಲೆ ಒಂದು ಪ್ರಶಸ್ತಿ ಕೊಡಿ ರಾಜ್ಯ ಮಟ್ಟದ ಅಂತ ಹೇಳಿ ನಿಮ್ಗೆ ಹೋದ್ ಸರಿ ನೋಡಿದ್ದೆ, ಮುಂದಿನ ಸರಿ ಕೊಡ್ತೀವಿ ಅಂತ ತಾವು ಹೇಳಿದ್ರು ಹೋದ ಇದರಲ್ಲಿ.
ಅದಕ್ಕೆ ಯಾಕೆ ಜಿಲ್ಲಾಡಳಿತ?
ಬಟ್ ಅದು ಆಗಲಿಲ್ಲ. ಯಾಕಂದ್ರೆ ಕಿತ್ತೂರು ಚೆನ್ನಮ್ಮ ನಮ್ಮ ಕಿತ್ತೂರು ನಾಡಿಗೆ ಅಷ್ಟೇ ಮತ್ತು ಉತ್ತರ ಕರ್ನಾಟಕ ಅಷ್ಟೇ ಸೀಮಿತ ಆಗಿದ್ದಾಳ ಅಥವಾ ಏನು ದಕ್ಷಿಣ ಕರ್ನಾಟಕಕ್ಕೆ ಬೇಡವಾ ಅಂತ ಹೇಳಿ. ಯಾಕಂತಂದ್ರೆ ಮೈಸೂರು ದಸರಾ ಅಂತಂದಾಗ ಅದು ನಾಡ ಹಬ್ಬ ಆಗಿ ವಿಜೃಂಭಣೆಯಿಂದ ಆಚರಿಸ್ತೀವಿ. ಅದೇ ಕಿತ್ತೂರು ಉತ್ಸವನ ಯಾಕೆ ನಾವು ನಾಡ ಹಬ್ಬ ಅಂತ ಆಚರಿಸಬಾರ್ದು ಅನ್ನೋದು ನಮ್ಮ ಪ್ರಶ್ನೆ.
ನಮಗೆ ಕಿತ್ತೂರು ಉತ್ಸವ ರಾಷ್ಟ್ರ ಹಬ್ಬ, ಆ ರೀತಿ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಕಡೆ ಇರೋ ಸಹಾಯ ಶಕ್ತಿ ನಾವು ಪ್ರಯಾಸ ಮಾಡಿ ನಮ್ಮ ಹಂತದಲ್ಲಿ ಏನೇನು ನಿರ್ಧಾರಗಳು ತಗೊಳ್ಳಿಕ್ಕೆ ಆಗ್ತಾ ಇದೆ ನಾವು ತಗೊಳ್ತಾ ಇದ್ದೀವಿ. ಹಿಂದಿನ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ಬಂದು ಸಮಾರೋಪ ಸಮಾರಂಭದಲ್ಲಿ ಭಾಗಿಯಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಕೊಡುಗೆ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಜೊತೆಯಲ್ಲಿ ನಾವು ಯಾರನ್ನು ಉದ್ಘಾಟಕರಾಗಿ ಕರೀತಾ ಇದ್ದೀವಿ, ಯಾರು ಗೋಷ್ಠಿಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಎಲ್ಲರೂ ಕಿತ್ತೂರು ಚೆನ್ನಮ್ಮ ಅಭಿಮಾನಿಗಳಾಗಿದ್ದಾರೆ. ಆ ರೀತಿಯ ವ್ಯಕ್ತಿ.